ಮಂಡ್ಯ ಮಂಗಳೂರಾಗಿ ಬಿಡಲ್ಲ ಅಂತ ಹೇಳಿ ಚಲುವರಾಯಸ್ವಾಮಿ ಅವರು.
ಮಂಡ್ಯನ ಯಾರು ಮಂಗಳೂರು ಮಾಡಲ್ಲ. ಮಂಡ್ಯ ಮಂಡ್ಯನೇ, ಮಂಡ್ಯ ಇಂಡಿಯಾದೊಳಗೆ ಇದೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಮಂಡ್ಯ ಪಾಕಿಸ್ತಾನದೊಳಗೆ ಇಲ್ಲ, ಮಂಡ್ಯ ಇಂಡಿಯಾದಲ್ಲೇ ಇದೆ. ಮಂಡ್ಯ ಮಂಡ್ಯನೇ, ಮಂಡ್ಯ ಮಂಡ್ಯ. ಮಂಡ್ಯದಲ್ಲಿರುವಂಥ ಹನುಮ ಭಕ್ತರು ಯಾರಿಗೂ ತಲೆ ತಗ್ಸೋರಲ್ಲ, ತಲೆ ಎತ್ಕೊಂಡು ಓಡಾಡೋರು ಮತ್ತು ಆ ಹನುಮನಿಗೋಸ್ಕರ ಜೀವ ಕೊಡೋಕ್ಕೂ ತಯಾರಾಗಿರೋರು. ಹಾಗಾಗಿ ಮಂಡ್ಯನ ಇನ್ನೇನೋ ಮಾಡ್ತೀವಿ ಅಂತ ಹೊರಡಬೇಡಿ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಆದರೂ ಮಾಜಿ ಸಚಿವರು ಈಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ದಾರೆ sir.
No doubt forty percent and above. ಇನ್ನೇನು ಸಾಕ್ಷಿ ಬೇಕು? ಈಗ ಈ ಕ ಈ ಈ ಈ ರಾಜ್ಯದಲ್ಲಿ ಒಬ್ಬರು ಮಾಜಿ ಸಚಿವರೇ ಹೇಳಿದ ಮೇಲೆ ಇನ್ನೇನು ಬೇಕು? ಈಗ ಮುಂಚೆ ಆದರೆ ಒಂಚೂರು ಸಿದ್ದರಾಮಯ್ಯನವರು ಜನ ಏನು ಅನ್ಕೊಂತಾರೋ ಅಂತ ಕದ್ದು ಮುಚ್ಚಿ ಮಾಡೋರು. ಅದಕ್ಕೆ ರೀಡು ಡೈರೆಕ್ಟ್ ಡಿನೋಟಿಫಿಕೇಶನ್ ಅಂದರೆ ಜನರಿಗೆ ಅರ್ಥ ಆಗ್ಬಿಡುತ್ತೆ ಅಂತ ರೀಡು ಅನ್ನೋ ಪದ ಬಳಸಿದ್ರು. ಅವಾಗೆಲ್ಲ ಅಧಿಕಾರಿಗಳು ಅದೇನೋ ಗೊತ್ತಿಲ್ಲ, ನನ್ನ ಸೈನ್ ಏನು ತಗೊಬಿಡ್ರಿ, ಅದೇನು ಬರ್ಬೇಕು ಬಂದುಬಿಡ್ಲಿ ಅನ್ನೋರು. ಈಗೇನಿಲ್ಲ, ಯಾವ ಮುಲಾಜು ಇಲ್ಲ, ಬಂಡತನ. ಎಲ್ಲರೂ ಅಂಗಡಿ ಬಾಗಿಲು ತಕೊಂಡು ಕೂತಿದ್ದಾರೆ. ಅಂಗಡಿ ಬಾಗಿಲು ಒಂದೇ ಲಾವ್ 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 ಅಷ್ಟೇ. ಅದಕ್ಕೆ ಸ್ವತಃ ಈ ಶಿವರಾಮೇ ಹೇಳಿದ್ದಾರೆ ಮತ್ತು ನಿಜವೂ ಹೌದು, ವಾಸ್ತವಿಕವಾಗಿರೋದನ್ನೇ ಹೇಳಿದ್ದಾರೆ. ಅವರೇನು ಸುಳ್ಳು ಹೇಳಿಲ್ಲ. ಅವರು ಅವ್ರ ಹೆಂಜೆ ಅವ್ರ ಆ ಸತ್ಯ ಹೇಳಿರೋ ಕಾರಣಕ್ಕೋಸ್ಕರ ಹಿಂಜರಿಬೇಕಾದ ಅವಶ್ಯಕತೆನೇ ಇಲ್ಲ. ಅವ್ರು ಸತ್ಯವನ್ನೇ ಹೇಳಿದ್ದಾರೆ.
ಸರ್, ಈಗ ಎನ್ ಡಿ ಎ ಅಭ್ಯರ್ಥಿ ಹಾಸನದಲ್ಲಿ ಗೆಲ್ತಾರೆ ಅಂದ್ರೆ ಸರ್, ಮಂಡ್ಯದಲ್ಲಿ ಪ್ರತಿಭಟನೆ ನಡಿಬೇಕಾದ್ರೆ ಕುಮಾರಸ್ವಾಮಿ ಅವರು ಬರ್ತಿದ್ದಂಗೆ ಪ್ರೀತಮ್ ಗೌಡರು ಮತ್ತು ನಾರಾಯಣಗೌಡರು ವಾಪಸ್ ಹೋಗ್ತಾರೆ ಸರ್. ಇಲ್ಲಿ ಮೈತ್ರಿ ಹೊಂದಾಣಿಕೆ ಅನ್ಸುತ್ತೆ.
ಹಾಗೇನಿಲ್ಲ, ಅವ್ರು ಬಂದ ಮೇಲೆ ಸ್ವಾಗತ ಆದಮೇಲೆ ಅವರು ಅನ್ಯ ಕಾರ್ಯದ ಚಟುವಟಿಕೆ ನಿಮಿತ್ತ ಮುಂಚೆನೇ ಹೇಳಿದರು, ಆ ಕಾರಣಕ್ಕೆ ಹೋಗಿದ್ದಾರೆ.